Hi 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 hi, ಯಾರದು? Hello, hi hi. Kaveri Putra, hi hi. Tea ಕುಡಿದ್ರ sir? Tea ಕುಡಿದ್ರ? ಏನು ಮಾಡಕತ್ತೀರಿ? Hi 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 Ananda Kumar, hi Ananda, Anand Guruji, hi hi. ಆಯಿತು ಸರ್, ನಿಮ್ಮದು? ಎಸ್ ಸರ್, ನಮ್ಮದು ಆಯಿತು ಸರ್, ನಮ್ಮದು ಆಯಿತು ಸರ್. ಕಾಫಿ ಆಯ್ತು ಸರ್, ನಿಮ್ಮದು ಕಾಫಿ ಆಯಿತಾ? ಆಯಿತು ಸರ್, ಕಾಫಿ ಆಯಿತು. Hi hi hi. Hi hi Mahadevappa Jodali, hi hi Mahadevappa Jodali means Suyodhana. ಏನು ಮಾಡ್ತಾ ಇದ್ರಿ? ಸ್ಕ್ರೀನ್ ಮ್ಯಾಗೆ ಡಬಲ್ ಟ್ಯಾಪ್ ಮಾಡಿ ಮಹಾದೇವಪ್ಪ ಜೋಡಳ್ಳಿ ಅವರೇ, ಸ್ಕ್ರೀನ್ ಮ್ಯಾಗೆ ಡಬಲ್ ಟ್ಯಾಪ್ ಮಾಡಿ. ಹಾಯ್ ಪರಮಾತ್ಮ, thank you thank you. Screen ಮ್ಯಾಗೆ ಡಬಲ್ ಟ್ಯಾಪ್ ಮಾಡಿ ಸುಯೋಧನ ಅಂದರೆ ಲೈಕ್ ಆಗತ್ತೆ. Hi hi hi. ಈಗ ನಮ್ಮದು ಒಂದು ಡ್ರಾಮಾ ಟೀಮ್ ಚಾಲೂ ಆಗೈತಿ ಈಗ. ಈರಣ್ಣ ಬತ್ತ ಈರಣ್ಣ ಮತ್ತು ಮಹಾದೇವ ಜೋಡಳ್ಳಿ ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಈಗ ಒಂದೆರಡು ಕ್ಲಿಪ್ಸ್ ಬರೆದಿಟ್ಟೇವಿ. ಮಹಾದೇವ ಜೋಡಳ್ಳಿ ಅವ್ರು ಹೊಲ್ದಾಗನ ಮಾಡ್ಬೇಕಂತ ವಿಚಾರ ಮಾಡೀವಿ ಈಗ ಅವನು. ಏನಂತೀರಿ?
Hi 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 hi. Okay okay okay. Ananda Ananda Paramananda, ಚಾ ಕಾಫಿ ಆಯ್ತಪ್ಪ. Hi, hello hello, hi Ritu ಅವ್ರೆ. Have good morning, very good morning, very good morning, very good morning. Tea ಕುಡಿದ್ರಾ? Tea coffee ಆಯಿತಾ? Thank you, thank you. ನಾಷ್ಟ ಆಯಿತು. ನಿಮ್ಮದು ನಾಷ್ಟ ಆಯಿತಾ? Tea coffee? Nice nice. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ 29 ಮೆಂಬರ್ಸ್ ಇದ್ರೆ ಬನ್ನಿ ಬನ್ನಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಸೂಪರ್ ಸೂಪರ್ ಅಂತ ಇದ್ದಾರೆ. ಆಯಿತು, ಟೀ ಟೀ ಆಯಿತು. ಸೂಪರ್. ಮತ್ತೇನು ರೀ, ಮತ್ತೇನು ಸಮಾಚಾರ? Super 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 super. 37 ಜನ ಹೈಡಲ್ಲಿದ್ದೀರಾ. ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ. ಹಾಯ್ ಹಾಯ್, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ನಿಮ್ಮದು ಏನು ಬ್ರೇಕ್ಫಾಸ್ಟ್? ನಮ್ಮದು ಉಪ್ಪಿಟ್ಟು, concrete uppittu breakfast. Nice nice nice. Venkateshwara, hi hi Venkateshwara. Hi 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 hi. Super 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 super. ಹಳ್ಳಿ ಹುಡುಗ, ಹಾಯ್ ಹಾಯ್ ಹಾಯ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಳ್ಳಿ ಹುಡುಗ, ಹಳ್ಳಿ ಹುಡುಗ, ಹಳ್ಳಿ ಹುಡುಗಿ ಎಲ್ಲರೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸೂಪರ್ ಸೂಪರ್, ಜೋರು ಸೂಪರ್ ಅಂತ ಹೇಳ್ತಾರೆ, ನೈಸ್ ಅಂತ ಹೇಳ್ತಾರೆ. Thank you for supporting. Okay okay okay. ಬನ್ನಿ, ನಾಷ್ಟ ಏನು ಮಾಡಿದ್ರಿ ನೀವು? ನಾಷ್ಟ ಏನು ಮಾಡಿದ್ರಿ? ಹ್ಞೂ, ನಮ್ಮದು ಚೌಚೌ ಬಾತ್ ಆಗಿ ಹೋತು. ಹೈಡಲ್ಲಿ 52 ಜನ ಹೈಡಲ್ಲಿದ್ದೀರಾ. ಆನಂದ್ ಕುಮಾರ್ ಅವರು ಬಂದರು. Thank you, thank you. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಹೈಡಲ್ಲಿ ಇರಬೇಡಿ. ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಅಣ್ಣ, ಹಳಿ ಹುಡುಗಿ ಎಲ್ಲಿದ್ದಾಳೆ? ಹಳಿ ಹುಡುಗಿ ಮುಂದೆ ಹೋಗಿದ್ದಾಳೆ ಅಣ್ಣ. ಹಾಂ ಹಾಂ, ಇರಲಿ ಇರಲಿ, ಬರ್ತಾರೆ ಬರ್ತಾರೆ ಈಗ. Nice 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 nice. 59 ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಹಾಕಿ, ಡಬಲ್ ಟ್ಯಾಪ್ ಹಾಕಿ. Nice nice. ಯಾರದು ಪರದೆ ಹಿಂದೆ ಹಾಟ್ ಕೊಡೋರು? ಪರದೆ ಮುಂದೆ ಕೊಡಿ. Ananda Kumbar, hi hi hi. Yes yes, super super ಅಂತ ಇದ್ದಾರೆ ರಿತು ಅವರು. ಸೂಪರ್ ಅಂತ ಇದ್ದಾರೆ. Super live, super live, nice nice. ಸೈಡಲ್ಲೇ ಇರಬೇಡಿ, ಬನ್ನಿ ಬನ್ನಿ, ಕಮೆಂಟ್ ಹಾಕಿ. ಓಕೆ ಓಕೆ ಓಕೆ. ರಿತು ಅವರು ಸಬ್ಸ್ಕ್ರೈಬ್ ಅಂತ ಕಂಪ್ಲೀಟ್ ಅದು. ಇನ್ನು ವಾಚ್ ಅವರಿಂದ ಕಂಪ್ಲೀಟ್ ಮಾಡ್ಬೇಕಷ್ಟೇ ಬಾಕಿ ಐತಿ. ಅವಾಗಿಂದ ಹುಡುಕ್ತಾ ಇದ್ದೇನೆ, ಕಾಣ್ತಾ ಇಲ್ಲ ಅಣ್ಣ, ಕಂಡ್ರೆ ಫೋನ್ ಮಾಡೋಣ. ಓಹೋ, ಕಳ್ಳ ಬರ್ತಾರೆ ಬರ್ತಾರೆ ಬರ್ತಾರೆ. ಫೋನ್ ಮಾಡೋದು ಯಾಕೆ, ಫೋನ್ ಮಾಡಿಬಿಡಂತೆ. Super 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 duper. ಏನು ಮತ್ತೇನು ಸಮಾಚಾರ? ಹೈಡಲ್ಲಿರಬೇಡಿ, ಹೈಡಲ್ಲಿರಬೇಡಿ, ಬನ್ನಿ ಬನ್ನಿ. ಸ್ಕ್ರೀನ್ ಶಾಟ್, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ರಿತು ಅವರ, ಈ ಮಿನಿಮಮ್ ಲೈವ್ ಎಷ್ಟು ಅವರ್ ಮಾಡಬಹುದು? Super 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 super. Nice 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 nice. ಹೈಡಲ್ಲಿ ಇರಬೇಡಿ, ಬನ್ನಿ, ಕಮೆಂಟ್ ಹಾಕಿ. ಹೈಡಲ್ಲಿ ಇರಬೇಡಿ, ಬನ್ನಿ, ಕಮೆಂಟ್ ಹಾಕಿ. ಎಷ್ಟು ಹೊತ್ತಾದರೂ ಮಾಡಬಹುದು? 4 ಅವರ್ ಮಾಡಿ, 4 ಅವರ್ ಮಾಡಿ 2 ಟೈಮ್ಸ್. ಅಯ್ಯೋ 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 ಪರಮಾತ್ಮ, 4 ತಾಸು ಮಾಡೋಕ್ಕೆ ಎಲ್ಲಿ ಟೈಮ್ ಸಿಗುತ್ತೆ? ಅದು 2 ಟೈಮ್ ಅಂದ್ರೆ ಡೈಲಿ 8 ತಾಸು. ಅರ್ಧ ತಾಸು ಮಾಡ್ಬೋದು. ನೈಸ್ ನೈಸ್ ನೈಸ್. ಒಂದು 30 ಮಿನಿಟ್ ಮಾಡ್ತಾನೆ ನೋಡ್ರಿ. ರಾಯಲ್ ಎನ್ಫೀಲ್ಡ್ ಬೈಕ್ ಸಖತ್ತಾಗಿದೆ. ಹೆಂಗೆ ಕೈಯಾಗ ಹಿಡ್ದೇವು ನಾವು ಅದನ್ನು ಸಾವ್ಕಾರ.
ಈ ಕೃಷಿ ಮೇಲೆ ಟ್ರ್ಯಾಕ್ಟರ್ ಏರ್ಸ್ಬೇಕಂತ ಮಾಡಿದ್ನಿ, ಬಿಟ್ಟೆನೆ ಅದನ್ನು. ಟ್ರ್ಯಾಕ್ಟರ್ ಏರ್ಸು ಹಾಕ್ತಂತೇಳಿ. ಅಲ್ಲ, ಟೂ ಟೈಮ್ಸ್, ಒಂದು ಸತಿ 2 ಅವರ್ಸ್, ಒಂದು ಸತಿ ಟೂ ಟೈಮ್ಸ್, ಒಂದು ಸತಿ 2 ಅವರ್ಸ್. ಒಂದು ಸತಿ 2 ಅವರ್ಸ್ ಆಗೋಲ್ಲ, ಒಂದು ಹಾಫ್ ಆ್ಯನ್ ಅವರ್ ಆಗ್ಬೋದು ಅಷ್ಟೆ. ಅರ್ಧ ತಾಸು ಡೈಲಿ, ಅರ್ಧ ತಾಸು ಯಾವ ಟೈಮ್ ಮಾಡ್ಬೋದು, ಅರ್ಧ ತಾಸು ಅರ್ಧ ತಾಸು ಒಂದು ತಾಸು ಮಾಡ್ಬೋದು. 2-2 ತಾಸು ಗಟ್ಟಲೆ ಆಗೋಲ್ರಿಪ್ಪ ಕೆಲಸ. Nice nice, thank you thank you thank you thank you thank you. ನೋಡಿ, ಒಂದು ಕಾನ್ಸೆಪ್ಟ್ ಮಾಡಾಕತ್ತೀವಿ, ಒಂದು ವಿಡಿಯೋ ಮಾಡಿ ವಾಚ್ ಅವರ್ ಮಾಡ್ಕೋತೀವಿ ಅದನ್ನು. ಒಂದು 20 minute, 10-20 minute video ಮಾಡಿ ವಾಚ್ ಅವರ್ ಮಾಡೋಕೆ ಪ್ಲ್ಯಾನ್ ಆಗ್ತೀವಿ. Nice nice nice, thank you. ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತೆಗೆದುಕೊಳ್ಳಿ, ಸಪೋರ್ಟ್ ಮಾಡಿ ಸಪೋರ್ಟ್ ತೆಗೆದುಕೊಳ್ಳಿ. ಬನ್ನಿ ಬನ್ನಿ ಬನ್ನಿ. ನಂದು ಮೋಣ ಆತಂದ್ರೆ ಅಷ್ಟ್ರದ್ದು ಮೋಣ ಮಾಡಿ ಇಡ್ತೇನೆ, ಬಡ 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 ಮಾಡಿ ನೀವು ಐಡಿ ಸಖತ್ ತಲೆ ಓಡಿಸೋದು. ಬೆಳಿಗ್ಗೆ ಬೆಳಿಗ್ಗೆ ಹಂಗಾರೆ ಎಷ್ಟು ಜನ ಇದಿರ್ತಾರಂತ ಅನ್ಕೊಂಡಿದ್ದೆ ನಾನು. ಸಾಯಂಕಾಲ ಮಾಡೋದು ಸುತ್ತ. ಬನ್ನಿ ಬನ್ನಿ, 18 ಜನ ಹೈಡಲ್ಲಿದ್ದೀರಾ, ಬನ್ನಿ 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 ಜನರೇ ಬನ್ನಿ, ಮಹಾಜನರೇ ಬನ್ನಿ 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 ಬನ್ನಿ, ಬೇಗ ಬನ್ನಿ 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 ಬನ್ನಿ. ರಿತೂರು ಹೋದರು ಇಡ್ಲಿ ಮಾಡ್ಕೊಂಬರಕ್ಕೆ ಹೋಗ್ರಿ ನೀವು, ಇಡ್ಲಿ ಇಡ್ಲಿ. ಬನ್ನಿ ಬನ್ನಿ ಬನ್ನಿ. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ ಬನ್ನಿ. ಸ್ಕ್ರೀನ್ ಮ್ಯಾಗ ಡಬಲ್ ಟ್ಯಾಪ್ ಮಾಡಿ, ಹೈಡಲ್ಲಿ ಇರಬೇಡಿ. Hello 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 hello. ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ ಬನ್ನಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಎಲ್ಲರೂ ಹೋದರು. ಎಲ್ಲಿ ಹೋದ್ರಿ ಎಲ್ಲರೂ?
ಹೈಡಲ್ಲಿ ಇರಬೇಡಿ, ಬನ್ನಿ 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 ಬನ್ನಿ. ನಿಮಗೆ ಈ ತಂಡ ತುಂಬ thank you, thank you, thank you so much, thank you. Hi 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 hi, ಬನ್ನಿ ಬನ್ನಿ. Hi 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 hi. Hi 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 hi, ಬನ್ನಿ ಬನ್ನಿ ಬನ್ನಿ. ಹಾಯ್ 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 ಹಾಯ್, ಬನ್ನಿ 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 ಬನ್ನಿ. ಹೈಡಲ್ಲಿ ಇರಬೇಡಿ, ಬನ್ನಿ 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 ಬನ್ನಿ. ಹೈಡಲ್ಲಿ ಇರಬೇಡಿ, ಯಾರು ಇದ್ದರೆ ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ ಬನ್ನಿ. ಹಳ್ಳಿ ಹುಡುಗ ನಾನು ಬಂದೆ ಅಣ್ಣ. Thank you, thank you, thank you. Minimum 15 minute ಮಾಡ್ಬೇಕಂತ ಚಾನ್ ಮಾಡಿದ್ದೆ ನೋಡ್ರಿ sir. Thank you so much ಬಂದಿದ್ದಕ್ಕೆ. ಇದು ಸಮಸ್ಯೆ ಕಾಡಾಕತ್ತಿತ್ತು ಒಂದೇ, ಸುಮ್ಮನೆ ಒಂದು ಯಾವ್ದಾರ ವಿಡಿಯೋ ಮಾಡೋದು ಪಾಡಂತನ. ಹೆಂಗಂತೀರಿ ಬ್ರದರ? ವಾಚ್ ಅವರ್ ಕಂಪ್ಲೀಟ್ ಮಾಡಕ್ಕೆ ಯಾವ್ದಾರ ಡೈಲಾಗ್ ಗಿಲಾಗ್ ಏನ್ರ ಇದ್ರೆ, ಐಡಿಯಾ ಇದ್ರೆ ಕೊಡ್ತೀನಿ. ಸುಮ್ಮನೆ ಒಂದು ಮಾಡಿಬಿಡುನು, ಒಂದು 10 ವಿಡಿಯೋ ಮಾಡಿ ಹಾಕಿಬಿಡುನು, ತಾನೇ ವಾಚ್ ಅವರ್ ಕಂಪ್ಲೀಟ್ ಹಾಕೊಂತ ಹೋಕೈತಿ. ಈಗ ಡೈಲಿ ಗುದ್ದಾಡಕ್ಕೆ ಆಗೋದಿಲ್ಲ. ಏನಂತಿ ಬ್ರದ್ರೆ?
ಬ್ರದರ್, ಊಟ ಆಯ್ತಾ ನಿಮ್ಮದು? ಊಟ ಇಲ್ಲ ಬ್ರದರ್, ಈಗ ನಾಷ್ಟ ಆಯ್ತು ನೋಡು. ನಿಮ್ಮದು ನಾಟ ಕಾಫಿ? ಬ್ರದರ್, ಯಾವ್ರು ಅಂತ ಹೇಳಿದ್ರಲ್ಲ, ನಿಮ್ಮದು ಯಾವ್ರು ಅಂತ ಹೇಳಿದ್ರಲ್ಲ? ನಾವು ನಿಮ್ಮ ಲೈವ್ಗೆ ಇದೇ ಫಸ್ಟ್ ಜಾಯಿನ್ ಆಗಿರುವುದು, ಆದರೂ ಕೂಡ ನಮಗೆ ಬ್ಲೂ ಕೊಟ್ಟಿದ್ದೀರಾ? ಇಲ್ಲ, ಇದಕ್ಕಿಂತ ಮುಂಚೆ ಆಗಿರಿ ನಮ್ಮ ಲೈವ್ಗೆ ನೀವು. ಇವತ್ತು ಕೊಟ್ಟಿಲ್ಲ ನಾ ಬ್ಲೂ, ಇದಕ್ಕಿಂತ ಮುಂಚೆ ನಮ್ಮ ಲೈವಿಗೆ ನೀವು ಬಂದಿದ್ರಿ. ಮತ್ತು ನಿಮಗೆ ನಾನು ಸಪೋರ್ಟ್ ಕೂಡ ಮಾಡಿದ್ದೀನಿ. ಯಾವಾಗಂತ ಗೊತ್ತಾಗ್ತಾ ಇಲ್ಲ. ಇಲ್ಲ, ಬಂದಿಲ್ಲ. ಬ್ಲೂ ಅಂತ ಮೊದಲೇ ಕೊಟ್ಟೇನೆ ನಾನು ನಿಮಗೆ. ಹೌದು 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 ಅಣ್ಣ, ಹೌದು ಅಣ್ಣ, ಹೌದು. ಮತ್ತೆ ಸಮಾಚಾರ ಸರ್? ಅಣ್ಣ, ನಿಮ್ಮ ನೆಟ್ವರ್ಕ್ ಸೊನ್ನೆ ಸುತ್ತಾ ಉಂಟು. ನೆಟ್ವರ್ಕ್ ಸಮಸ್ಯೆ ಖಂಡಿತವಾಗಲೂ ಇದೆ. ಎಸ್ ಎಸ್, ನೆಟ್ವರ್ಕ್ ಸಮಸ್ಯೆ ಇರಬಹುದು ಅನ್ಸತ್ತೆ. Okay okay. ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಒಂದು ಈಟ್ ಐತಿ. ಬೇರೆ ಕಡೆ ಹೋದ್ರೆ ಮತ್ತೆ ಬಂದೆ, ನೆಟ್ವರ್ಕ್ ಇದ್ದಲ್ಲೇ ಬಂದೀನಿ. ಅಣ್ಣ, ಯಾವೂರು ನಿಮ್ಮದು?
ನಾನಿನ್ನ ಅಣ್ಣ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಎರಡೂ ಕೂಡ ಮಾಡಿದ್ದೇವೆ ನಾವು, ಹೋಗಿ ಬರುತ್ತೇವೆ ಅಣ್ಣ. Okay okay, thank you, thank you. ಸರಿ, ಹೋಗಿ ಬನ್ನಿ, ಮತ್ತೆ ಸಿಗುವ ಸಾಯಂಕಾಲ. ನಾವು ಡ್ಯೂಟಿಗೆ ಹೋಗಬೇಕು. ಸಾಯಂಕಾಲ ಸಿಗುವ, ಸಿಗುವ ಸಾಯಂಕಾಲ. Thank you. ನಾನು 20 ಮಿನಿಟಿಗೆ ಎಂಡ್ ಮಾಡ್ತೀನಿ ಈಗ. ನಾನು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೇನೆ. ಚಾನಲ್ ಇದೆಯಲ್ಲ ನಿಮ್ಮದು? ನಾನು ಕೂಡ ಸಪೋರ್ಟ್ ಮಾಡ್ತೇನೆ, ಚಾನಲ್ಗೆ ಹೋಗ್ತೇನೆ. ಚಾನಲ್ ಇದೆ ಬ್ರೋ. ಹೈಡಲ್ಲಿ ಇರಬೇಡಿ, ಬನ್ನಿ ಬನ್ನಿ ಬನ್ನಿ. Okay okay, I love you, bye bye bye, thank you so much. ನನ್ನ ಲೈವ್ಗೆ ಬಂದು 20 ಮಿನಿಟ್ ಕಾಲ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಹೃದಯವಾದಂಥ ಸ್ವಾಗತ. Thank you so much. ಹೈಡಲ್ಲಿ ಯಾರಿದ್ರ ಬರ್ತಾರಾ? ಲೈವ್ ಎಂಡ್ ಮಾಡ್ತೇನೆ. ಓ, ಡನ್ ಅಂತ ಮೆಸೇಜ್ ಮಾಡ್ತೀರಾ, ಅದಕ್ಕೆ ಹೇಳಿದೆ. Okay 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 okay. Hi hi hi. 12 ಜನ ಹೈಡಲ್ಲಿರಬೇಡಿ, ಬಂದು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
Free Fire lover, hi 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 hi. ನಿಮ್ಮದು ಚಾನಲ್ ಇದೆಯಾ? ಫ್ರೀ ಫೈರ್ ನಿಮ್ಮದು ಚಾನಲ್ ಇದೆಯಾ? ನಿಮ್ಮ ಹೆಸರು ಏನು? ನಮ್ಮ ಹೆಸರು ವೀರೇಶ. ನಿಮ್ಮ ಚಾನಲ್ಲು ಕೂಡ ಇದೆಯಾ? ಸಪೋರ್ಟ್ ಮಾಡಿ, ನಾನು ಕೂಡ ಸಪೋರ್ಟ್ ಮಾಡ್ತೇನೆ. ಚಾನಲ್ ಇದೆ ಅಣ್ಣ. ಓಕೆ ಓಕೆ, ನಂದು ಒಂದು ಕಮೆಂಟ್ ಹಾಕಿಟ್ಟಿರಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಇಲ್ಲೇ ಬಿಳಿ ಕೊಡ್ತೇನೆ ಈಗ. ನನ್ನ ಚಾನಲಿಗೆ ಒಂದು ಕಮೆಂಟ್ ಹಾಕಿ ಇಟ್ಟಿರಿ, ನನಗೆ ಸಪೋರ್ಟ್ ಮಾಡೋಕ್ಕೆ ಅನುಕೂಲವಾಗುತ್ತೆ. Okay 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 okay, ನಾನು ಸಪೋರ್ಟ್ ಮಾಡ್ತೀನಿ. ಒಂದು ಯಾವ್ದಾರು ಒಂದು ವಿಡಿಯೋ ಆನ್ ಮಾಡಿ ನೋಡಿಬಿಟ್ಟು ಮಾಡಿ, ನಾನು ಒಂದು ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡ್ತೀನಿ ಅಂದರೆ ನಿಮಗೆ ಲೆಸ್ ಆಗಲ್ಲ. Thank you ಅಣ್ಣ. ಓಕೆ ಓಕೆ, ಇಲ್ಲ ಸಪೋರ್ಟ್ ನೀವು ಮಾಡಿ, ನಾವು ಮಾಡ್ತೀವಿ. ನೀವು ಬೆಳೀರಿ, ನಾವು ಬೆಳಿತೀವಿ. ನೀವು ಬೆಳೀರಿ, ನಾವು ಬೆಳಿತೇವೆ. Okay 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 okay. ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಪಡೆದುಕೊಳ್ಳಿ. ಸಪೋರ್ಟ್ ಮಾಡಿ, ಸಪೋರ್ಟ್ ಪಡೆದುಕೊಳ್ಳಿ. ಓಕೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಹಾಯ್ ಹಾಯ್ ಅಂತ ಇದ್ದಾರೆ. Okay okay, hi hi hi. Okay okay, hi hi. Support ಮಾಡಿ, ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ನಾವು ಕೂಡ ಸಪೋರ್ಟ್ ಮಾಡ್ತೇವೆ.
ಟ್ರ್ಯಾಕ್ಟರ್ ಶಾರ್ಟಿಗೆ ಕಾಮೆಂಟ್ ಮಾಡಿದೆ ನನ್ನ. ಓಕೆ ಓಕೆ, ಡನ್ ಡನ್. ನಾನು ಸಪೋರ್ಟ್ ಮಾಡ್ತೇನೆ, ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೇನೆ. ಓಕೆ, ನೀವು ಸಪೋರ್ಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ. Okay okay, thank you, thank you. ಮತ್ತೆ ಸಿಗುವ, ಮತ್ತೆ ಸಿಗುವ. ವಿಡಿಯೋ ಎಂಡ್ ಮಾಡ್ತೀನಿ, ವಿಡಿಯೋ ಎಂಡ್ ಮಾಡ್ತೀನಿ. ಬ್ರೋ, ನಿಮ್ಮ ಹೆಸರು ಹೇಳಿಲ್ಲ. ತಿಂಡಿ ಆಯಿತು, ತಿಂಡಿ ಆಯಿತು ನಮ್ಮದು. ನಿಮ್ಮದು ತಿಂಡಿ ಆಯಿತಾ? ನಿಮ್ಮ ಹೆಸರು ಏನು? ಫ್ರೀ ಫೈರ್ ಲಕ್ಷ್ಮಣ್, ಓಹೋ, Rama Lakshman. Okay okay brother, okay, thank you, thank you. Live ಬಂದಿದ್ದಕ್ಕೆ thank you so much brother. ಮತ್ತೆ ಸಿಗ್ತೀನಿ, ಲೈವ್ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. Bye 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 bye. Okay okay ಅಂತ ಇದೆ. Okay, bye brother, bye.